ಹೇಳೋದಕ್ಕೆ ನೋಡಿದ್ರೆ ನಾಯಿ ನಾಯಿ ನಾವು ಮಾಡ್ದು ಇಷ್ಟು ಕೋಟಿ ಇಷ್ಟು ಕೋಟಿ ಮಾಡ್ದು ಅಷ್ಟು ಕೋಟಿನೂ ನಾಯಿ ತಿಂದ್ಬಿಡಲ್ಲ. ಅಷ್ಟು ಕೋಟಿ ಎಲ್ಲೋ ಒಂದ್ ಕಡೆ ಸೈಟ್ ಆಗಿರ್ತೈತೆ, ಒಂದ್ ಮನೆ ಆಗಿರ್ತೈತೆ. ಇವರೆಲ್ಲ ಚಂದಾಗಿ ಮಾಂಸ ಹಾಕ್ಬಿಡು, ನೆಕ್ಸ್ಟ್ ವಾರ ನೀನ್ ಹಾಕ್ಲಿಲ್ಲ ಅಂದ್ರೆ ನಿನ್ ಕೈನೇ ಕಚ್ತೈತೆ, ನನ್ನ ಕೈನೇ ಕಚ್ತೈತೆ. ಇವಾಗ ನಾಯಿಗೆ ಮರ್ಯಾದೆ ಇರೋಷ್ಟು ಮನುಷ್ಯನ್ಗೆ ಇಲ್ವೇ ಇಲ್ವಾ? ಹಂಗಾದ್ರೆ ಒಂದ್ ರೋಡಲ್ಲಿ ಮಲ್ಕೊಂಡಿರೋ ಒಂದ್ ಮನುಷ್ಯನಿಗೆ ಮರ್ಯಾದೆನೇ ಇಲ್ಲ, ಒಂದ್ ನಾಯಿಗೆ ಮಾತ್ರ ಮರ್ಯಾದೆ ಐತಾ? ಭಿಕ್ಷಾ ಬೇಡ್ತಾ ಇರ್ತಾನಲ್ಲ, ಅವನು ಮರ್ಯಾದೆನೇ ಇಲ್ವಾ? ಹಂಗಾದ್ರೆ ಅವನು ಒಂದ್ ಜೀವನ ಅಲ್ವಾ, ಜೀವ ಅಲ್ವಾ ಅವನದು? ಊಟ ಅಡ್ಗೆಗೆ ಮಾತು ಹೇಳಿರೋದು ಅನ್ನಿಸ್ತೈತೆ ಮೊಟ್ಟ ಅದು ಹೇಳಿರೋದೇ. ಏ ಅದೇನು ಬೀದಿ ನಾಯಿಗಳಿಗೆ ಮಾಡೋ ಬದಲು ಕಣ್ಣಿಲ್ದಿರೋರು ಕೈ ಇಲ್ದಿರೋರ್ಗೆ ಮಾಡ್ಬೋದಲ್ವಾ? ಮನೆ ಮಠ ಇಲ್ದಿರೋ ಫುಟ್ಪಾತ್ ಮೇಲೆ ಎಷ್ಟೋ ಜನ ಮಲಗಿರ್ತಾರಲ್ವಾ, ಅನಾಥಾಶ್ರಮಗಳು ಎಷ್ಟೈತಲ್ವಾ, ಅವ್ರನ್ನೆಲ್ಲ ಸ್ವಲ್ಪ ಅಭಿವೃದ್ಧಿ ಮಾಡ್ಬೋದಾಗಿತ್ತಲ್ವಾ? ಈ ಬೀದಿಯಲ್ಲಿ ಮನೆ ಮಠ ಇಲ್ದಿರೋರು ಎಷ್ಟು ಜನ ಮಲಗಿರ್ತಾರಲ್ವಾ, ಅವ್ರಿಗೆ ಮಾಡ್ಬೋದಾಗಿತ್ತಲ್ವಾ? ಈ ಬೀದಿ ನಾಯಿಗೆ ಮಾಡೋದಕ್ಕೆ ಯಾರೋ ಹೋಯ್ತಾ ಇರ್ತಾರೆ. ಇವಾಗ ನಾನೇ ಹೋಯ್ತಾ ಇರ್ತೀನಿ, ಒಂದು ಪ್ಯಾಕೆಟ್ ಬಿಸ್ಕೆಟ್ ಇಸ್ಕೊತೀನಿ, ಹಾಕ್ತೀನಿ, ಅದು ತಿನ್ಕೊಂಡು ಅದು ಜೀವನ ನಡೀತೈತಲ್ವಾ? ಬೀದಿ ನಾಯಿಗೆ ಮಾಡೋದ್ಕಿಂತ ಮನುಷ್ಯನಿಗೆ ಇರೋ ಬೆಲೆ ನಾಯಿಗೋಯ್ತಾ? ನಾನು ಕೇಳ್ತಾ ಇರೋದು. ನಾಯಿ ಆದ್ರೂ ಒಂದು ನಾಲ್ಕು ಮನೆ ಹತ್ರಕ್ಕೆ ಹೋಗುತ್ತೆ, ಬೌ ಅಂತ ಬೊಗಳುತ್ತೆ, ಒಂದು ನಾಲ್ಕು ಅನ್ನ ಸಂಪಾದನೆ ಮಾಡುತ್ತೆ. ಕೈ ಇಲ್ದಿರೋನ್ ಕಾಲು ಇಲ್ದಿರೋನ್ ಬೇಡ್ತಾ ಇರ್ತಾನೆ, ಅವ್ನಿಗೆ ನಾವು ಊಟ ಕೊಟ್ರೆ ತಾನೆ ಹೊಟ್ಟೆಗೆ ಅಲ್ವಪ್ಪ, ಅವನು ಹೊಟ್ಟೆ ತುಂಬೋದು. ಅಯ್ಯೋ ಇಂಥವ್ರು ಬಂದ್ರಪ್ಪ ನನ್ಗೆ ಊಟ ಕೊಟ್ರಪ್ಪ, ಅವ್ರಿಗೆ ದೇವ್ರು ಒಳ್ಳೇದು ಮಾಡ್ಲಪ್ಪ ಅಂತ ಆಶೀರ್ವಾದ ಮಾಡ್ತಾನೆ. ನಾಯಿಗೂ ಮನುಷ್ಯನಿಗೂ ಎರಡು ಒಂದೇ ಥರ ಮಾಡ್ಬಿಟ್ರಲ್ಲಪ್ಪ ಜೀವನ. ನಾಯಿ ಹೆಸ್ರನ್ನ ಇಟ್ಕೊಂಡು ದುಡ್ಡು ಹೊಡ್ಕೊಂಡು ಈ ನಾಯ್ದೊಂದು ನೆಪ ಇಟ್ಕೊಂತಾರಲ್ವಾ, ಆ ದುಡ್ಡು ಹೊಡಿತಾರೆ, ಬೇರೆ ಕಡೆ ಸೈಟ್ಗಳು ತಗೊಂಡು ಬಿಟ್ಕೋತಾರೆ. ಅವ್ರ ಮನೆಗಳಲ್ಲಿ ಒಬ್ಬರ ಮೇಲೆ ಒಬ್ರು ಸೈಟ್ಗಳು ಇಸ್ಕೊಂಡು ಬಿಟ್ಕೋತಾರೆ ಅಷ್ಟೇ, ಇನ್ನೇನು ಮಾಡ್ತಾರೆ ಅಲ್ವಪ್ಪ? ನಿಜನ ಸುಳ್ಳ? ಇವರೆಲ್ಲ ಚಂದಾಗಿ ಮಾಂಸ ಹಾಕ್ಬಿಡು, ನೆಕ್ಸ್ಟ್ ವಾರ ನೀನು ಹಾಕ್ಲಿಲ್ಲ ಅಂದ್ರೆ ನಿನ್ನ ಕೈನೇ ಕಚ್ತೈತೆ, ನನ್ನ ಕೈನೇ ಕಚ್ತೈತೆ, ನನ್ನ ಕಾಲ್ನೇ ಕಚ್ತೈತೆ. ಲಾಸ್ಟಿಗೆ ನಾವೇನು ಮನೇಲಿ ಮಡಗಿರ್ತೀವಿ ಅದನ್ನೇ ತಿನ್ಕೋತೈತೆ. ನಾಯಿಗೆ ಮಾಡ್ಬೇಕು, ಎಷ್ಟು ಮಾಡ್ಬೇಕು ಅಷ್ಟೇ ಮಾಡಬೇಕು. ಮನುಷ್ಯನಿಗೆ ಮಾಡಿದ್ರು ನಾಯಿಗೆ ಮಾಡಿದ್ರು ಮನುಷ್ಯನಿಗಿನ ನಾಯಿ ನಿಯತ್ತೈತೆ. ಎಷ್ಟು ಮಾಡಬೇಕು ಅಷ್ಟೇ ಮಾಡಬೇಕು, ಅತಿ ಜಾಸ್ತಿ ಮಾಡೋಕ್ಕೋದ್ರೆ ನಮ್ಮನ್ನೇ ತಿಂತೈತೆ ಅದು. ನಾವು ಸಾಕಿರೋ ನಾಯಿ ನಮ್ಮನ್ನೇ ಕಚ್ತೈತೆ ಒಂದೊಂದು ಸತಿ. ಯಾಕೆ ಹೇಳು? ಅದು ಚಂದಾಗಿ ರುಚಿ ತೋರಿಸ್ಬಿಟ್ಟಿರ್ತೀವಿ, ಆ ರುಚಿ ನಾವು ಅದಕ್ಕೆ ಹಾಕ್ಲಿಲ್ಲ ಅಂದ್ರೆ ಏನು ಮಾಡುತ್ತೆ? ಆ ಹೊಟ್ಟೆ ಹಸಿಗೆ ನಾವೇ ಏನು ಮಾಡ್ತೀವಿ, ಒನ್ ಟೈಮ್ ಊಟ ಇಲ್ಲ ಅಂದರೆ ಬೇರೆಯವ್ರ ಮೇಲೆ ಎಗರ್ತೀವಿ, ಅದೇನು ಮಾಡುತ್ತೆ ಬಾಯಿಲ್ದಿದ್ದು? ಅದಕ್ಕೆ ಎಷ್ಟು ನೋಡ್ಬೇಕು ಅಷ್ಟೇ ನೋಡಬೇಕು, ಮನುಷ್ಯನ ವ್ಯಾಲ್ಯೂ ಕೊಡಬೇಕು. ನಾಯಿಗಿನ ಮನುಷ್ಯ ಮುಖ್ಯ. ದಿನಕ್ಕೆ ನಾಲ್ಕು ನಾಯಿನ ಸಾಕ್ತಾ ಇದ್ದೀನಿ. ಏನು ನಾನು ಇಲ್ಲಿ ಹತ್ತು ರೂಪಾಯಿ ದುಡಿಯೋದಕ್ಕೆ ಆ ನಾಲ್ಕು ನಾಯಿ ಬರುತ್ತೆ, ಆ ನಾಲ್ಕು ನಾಯಿಗೆ ನನ್ನ ಹತ್ರ ಏನೈತೋ ಅದನ್ನು ಹಾಕ್ತಾ ಇದ್ದೀನಿ. ನನ್ನ ಹತ್ರನೇ ಇಲ್ಲಾಂದರೆ ನಾಯಿಗೆ ಏನು ಹಾಕ್ತೀನಿ? ನಾಯಿ ಬಂದು ನನಗೆ ಕೊಡುತ್ತಾ? ನಾಯಿ ಬಂದು ನನಗೆ ಕೊಡಲ್ಲ. ಏನೋ ತಿನ್ನೋ ಟೈಮಲ್ಲಿ ಬರುತ್ತೆ, ನಾವೇನು ತಿಂತಾ ಇರ್ತೀವೋ ಅದೊಂದಷ್ಟು ಹಾಕ್ತೀವಿ ನಾಲ್ಕು ನಾಯಿಗೆ, ಒಂದು ನಾಲ್ಕು ಕಾಗೆಗೆ, ಯಾವುದಾನ ಒಂದು ಪ್ರಾಣಿಗಳು ಬರ್ತವೆ. ನಮ್ಮ ಕೈಯಲ್ಲಿ ಏನೈತೋ ಅದು ನಾವು ದಾನ ಮಾಡ್ತೀವಿ. ಮನುಷ್ಯರನ್ನ ಎತ್ತಿ ಮೇಲ್ಗಡೆ, ನಾಯಿನ ಎತ್ತಿ ಮೇಲೆ ಕುಣಿಸ್ಬೇಡಿ. ನಾಯಿ ಬಂದು ಓಟ್ ಹಾಕಲ್ಲ, ನಾಯಿ ಬಂದು ಪ್ರಪಂಚದಲ್ಲಿ ಇನ್ನೊಬ್ರಿಗೆ ಸಹಾಯ ಮಾಡಲ್ಲ. ನಾಯಿ ಯಾವತ್ತು ಕಿತ್ಕೊಂಡು ತಿನ್ನೋದನ್ನ ನೋಡುತ್ತೆ ಹೊರತು ಮನುಷ್ಯ ಮನುಷ್ಯನಿಗೆ ಹೆಲ್ಪ್ ಮಾಡಂಗೆ ಹೆಲ್ಪ್ ಮಾಡಿ. ಏನು ಹೇಳಿ, ಮನುಷ್ಯ ಇನ್ನೊಬ್ಬನ ಮನುಷ್ಯನಿಗೆ ಅವನಿಗೆ ಸ್ವಲ್ಪ ಸಹಾಯ ಮಾಡಿದ್ರೆ ಅವನೇನು ಮಾಡ್ತಾನೆ, ನನಗೆ ಇವ್ರು ಸಹಾಯ ಮಾಡಿದ್ದಾರೆ, ನಾನು ಇನ್ನೊಬ್ರಿಗೆ ಸಹಾಯ ಮಾಡ್ಬೋದು ಅನ್ನಿಸುತ್ತೆ. ಮನುಷ್ಯನಿಗೆ ನೀವು ಸಹಾಯ ಮಾಡಿದ್ರೆ, ಬರೀ ಪ್ರಾಣಿಗಳಿಗೆ ನೀವು ಸಹಾಯ ಮಾಡ್ಕೊಂಡ್ರೆ ನಾಯಿಗಳು ಕಚ್ಕೊಂಡು ಕಚ್ಕೊಂಡು ತಿಂತಾ ಇರ್ತವೆ ಮನುಷ್ಯರನ್ನ ಅಷ್ಟೇ, ಇನ್ನೇನು ಆಗಲ್ಲ.